Weekend early morning. ಸ್ನೇಹಿತರೆ, ಹೀಗೆ ನಾನು ಟ್ರಾವೆಲ್ ಮಾಡುವಾಗ, ಚನ್ನಪಟ್ಟಣದತ್ತ ಪ್ರಯಾಣ ಮಾಡುವಾಗ ಯಾರು ಹೇಳಿದಾಗೆ ನೋಡಿ, ಇಲ್ಲಿ ಶುದ್ಧವಾದ ನೀರ ಸಿಗುತ್ತೆ. ಅಣ್ಣ ಸೈಕಲಲ್ಲಿ ಸರ್ರ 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 ಮರ ಎಷ್ಟು ಫಾಸ್ಟಾಗಿ ಹತ್ತಿ ತೆಂಗಿನ ಮರಿ ಮೇಲೆ ಪಲ್ಟಿ ಹೊಡೆದಂಗೆ ಹತ್ಬಿಟ್ಟು ಹೋಗಿ ಕಟ್ಟಿರುವಂಥ ಮಡಿಕೆಯಲ್ಲಿ ಎಣ್ ನೀರನ್ನು ಇಳಿಸೋದಕ್ಕೆ ಕಟ್ಟಿರುವಂಥ ಮಡಿಕೆಗಳನ್ನ ನೀಟಾಗಿ ಆ ಸೊಳ್ಳೆ ಪರ್ದೆನೂ ಕವರ್ ಮಾಡಿ ಹಾಕಿರ್ತಾರೆ ನೀಟಾಗಿ, ಯಾವುದೇ ನೊಣಗಳು ಒಳಗಡೆ ಹೋಗಬಾರ್ದು ಅಂತ. ಆ ಮಡಿಕೆಗಳನ್ನ ನೀಟಾಗಿ ತೆಗೆದು ಅಲ್ಲಾಡಿಸಿ ಶೇಕ್ ಮಾಡಿ, ಶೇಕ್ ವೆಲ್ ಬಿಫೋರ್ ಯೂಸ್ ಅಂತೇಳಿ ಅದನ್ನು ತೆಗೆದು ಆ ಒಂದು ಒಳಗಡೆ ಒಂದು ಬಾಟ್ಲನ್ನು ಕೂಡ ಕಟ್ಟಿರ್ತಾರೆ. ಆ ಬಾಟಲನ್ನು ತೆಗೆದು ನೀಟಾಗಿ ಆ ನೀರನ್ನು ಅಣ್ಣ ಕಟ್ಕೊಂಡೋಗಿರೋದು ಕೆಳಗಡೆಯಿಂದ ಮೇಲೆ ಒಂದು ಬಿಂದಿಗೆ ತೊಗೊಂಡೋಗಿರ್ತಾನೆ. ಆ ಬಿಂದಿಗೆಯಲ್ಲಿ ಬಗ್ಗಿಸ್ಕೊಂಡು ಅಲ್ಲಿಂದ ಸರ್ಕ್ ಟಬಕ್ ಅಂತ ಪಕ್ಕದಕ್ಕೆ ಜಂಪ್ ಹೊಡೆದು ನೋಡಿ, ಅಲ್ಲಿ ಇನ್ನೂ ಒಂದು ಬಿಂದಿಗೆ ನೀರ ಸಿಗುತ್ತೆ ಒಂದು ಮರದಲ್ಲಿ ಅಂತ ಅಣ್ಣ ಹೇಳ್ದ. ಫುಲ್ ಡಂಪ್ ಆಯ್ತಲ್ಲಿ. ಅಲ್ಲಿ ಡಂಪ್ ಆದ ನಂತರ ಆ ಕಡೆ ಹೋಗ್ತಾರೆ. ಆ ಕಡೆನೂ ಒಂದು ಮಡಿಕೆ ಕಟ್ಟಿದ್ದಾರೆ, ಕಾಣ್ತಾ ಇದೆ. ಇದರಲ್ಲಿ ನೀರ ಕುಡಿಯೋದ್ರಿಂದ ಬೆನಿಫಿಟ್ಸ್ ಏನಂದರೆ, ಈಗ ಕಾಣ್ತಾ ಇರುವಂಥ ಯುವಕರಲ್ಲಿ ಕಿಡ್ನಿ ಸ್ಟೋನು ಅದು ಇದು ಅಂತಾರೆ. ಸೊ ಬೆಟರ್ ಆಲ್ಕೋಹಾಲ್ ಕುಡಿಯೋದಕ್ಕಿಂತ ತಿಂಗಳಲ್ಲಿ ಒಂದು ಸರಿ ಎರಡು ಸರಿ ಈ ಫ್ರೆಶ್ ನೀರನ್ನು ನಿಮ್ಮ ಕಣ್ಣು ಮುಂದೆನೇ ಇಳಿಸ್ಕೊಡೋ ಅಂಥದ್ದು ಒಳ್ಳೆಯದು. ಅದನ್ನು ಅಲ್ಲೇ ಇಸ್ಕೊಂಡು ಅಲ್ಲೇ ಕುಡಿದು ಬರೋದು ಭಾಳ ಒಳ್ಳೆಯದು. ಸೊ ಆ ನೀರನ್ನು ಕುಡಿಯುವಂಥದ್ದು ಒಳ್ಳೆಯ ಅಭ್ಯಾಸ. ಅದನ್ನೇ ಡೈಲಿ ಕುಡಿಯೋಕೆ ಹೋಗಬಾರ್ದು. ತಿಂಗಳಿಗೊಮ್ಮೆ ಕುಡಿದ್ರೆ ಭಾಳ ಒಳ್ಳೆಯದು, ಈ ಕಿಡ್ನಿ ಸ್ಟೋನ್ ಆಗೋದಿಲ್ಲ. ಮತ್ತು ಇನ್ನೂ ಸಾಕಷ್ಟು ಹಲವಾರು ಲಾಭಗಳಿವೆ, ಆರೋಗ್ಯದಾಯಕ. ಯಾಕಂದರೆ ಅದು ಬರೋದು ನಿಮಗೆ ತೆಂಗಿನ ಮರದ ನೀರ, ತೆಂಗಿನ ಮರದ ನೀರ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ಆದಂಥ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ಬೆಟರ್ ಟು ಡ್ರಿಂಕ್ ನೀರ then alcohol. ಆಲ್ಕೋಹಾಲಿಂದ ದೂರ ಇರಿ, ನೀರ ಕುಡೀರಿ, ಆರೋಗ್ಯವಾಗಿರಿ. ಹಾಗಂತೇಳಿ ದಿನ ಕುಡಿಬೇಡಿ. ಯಾವುದೋ ವೀಕೆಂಡಲ್ಲಿ ಸ್ಟ್ರೆಸ್ ಆದಾಗ ಹೋಗಿ ನೋಡಿ, ಎಲ್ಲ ಸ್ಟೋರ್ ಮಾಡ್ಕೊಂಡು ಅಣ್ಣ ಕೆಳಗಡೆ ಇಳ್ದ, ಸರ್ರಂತ ಸೈಕಲಲ್ಲೇ ಪಟ್ ಅಂತ ಕೆಳಗೆ ಬಂದೇ ಬಿಟ್ಟ. ಎಷ್ಟು ಈಸಿ ಇದೆ ನೋಡಿ ಮರ ಹತ್ತದವರು. ಹಾಂ, ಇಳದೇ ಬಿಟ್ಟ. ಏಲಿಯನ್ ಏಲಿಯನ್ ಥರ ಹತ್ತದ, ಏಲಿಯನ್ ಥರ ಟಕ್ ಅಂತ ಇಳಿದ್ಬಿಟ್ಟ. ಈಗ ಅಣ್ಣ ಫಿಲ್ಟ್ರು ಫಿಲ್ಟ್ರ್ ಮಾಡ್ತಾ ಇದ್ದಾರೆ. ಈಗ ಏನಿಲ್ಲ, ಬಾಟ್ಲು ಗಿಟ್ಲೆಲ್ಲ ಅವರೇ ಕೊಡ್ತಾರೆ. ಒಂದು ಲೀಟ್ರಿಗೆ ನೂರು ರೂಪಾಯಿ.
ಒಂದು ಮರದಲ್ಲಿ ಎಷ್ಟು ಬರ್ತದೆ? ಮೊದಲೆಲ್ಲ ಬಿಂದಿಗೆ ಬರ್ತದೆ.
ಸೊ ನಾವು ತಗೊಂಡಿದ್ದು ಮೂರು ಲೀಟ್ರ್ ತೊಗೊಂಡ್ವಿ, ಮುನ್ನೂರು ರೂಪಾಯಿ.
ಈ ಬಿಂದಿಗೆ ಗ್ಯಾರಂಟಿ.
There is no discount.
ರೇಟಲ್ಲಿ ಕಾಂಪ್ರಮೈಸ್ ಏನಿಲ್ಲ, ಅವ್ರದ್ದು ಫಿಕ್ಸ್ಡ್ ರೇಟ್ ಇರುತ್ತೆ.
ಇದು ಇನ್ನೂ ಹುಳಿ ಬಂದಿಲ್ಲ.
ಹುಳಿ ಎಲ್ಲ ಬಂದ್ಬಿಟ್ಟೈತೆ.
ಒಂದು ಲೀಟ್ರಿಗೆ ನೂರು ರೂಪಾಯಿ.
ಆಮೇಲೆ ಬಿಸಿಲು ಬಂದ್ಮೇಲೆ ಹುಳಿ ಬರ್ತದಾ?
ನೀವೆಷ್ಟೇ ಲೀಟ್ರ್ ತೊಗೊಳ್ಳಿ, ಸೇಮ್ ಚಾರ್ಜಸ್ ತೊಗೋಬೋದು.
ಇವಾಗ
ನೀವು ಅಲ್ಲೇ ಕುಡಿಬೋದು ಅಥವಾ ತೊಗೊಂಡು ನೀವು
ಹಾಂ.
ಇವಾಗ ತಾನೇ ಹೆಚ್ಚಿರೋದು ಎಲ್ಲ.
ಮುಂದೆ ಹೇಗೆ ಬೇಕಾದ್ರೂ ಮಾಡ್ಬೋದು. ಸೊ ನೋ ರೆಸ್ಟ್ರಿಕ್ಷನ್ಸ್. ಅವರ ನಂಬರು ಕೂಡ ಕೊಡ್ತಾರೆ, ಬಟ್ ನನ್ನ ನಂಬರ್ ಕಲೆಕ್ಟ್ ಮಾಡಲಿಲ್ಲ. ನಂಬರ್ ಏನು ಅವಶ್ಯಕತೆ ಇಲ್ಲ. ಚನ್ನಪಟ್ಟಣ ಮೇನ್ ಸರ್ಕಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಸುಸ್ವಾಗತ ಚನ್ನಪಟ್ಟಣ ಬೋರ್ಡ್ ಇದೆ. ಅಲ್ಲಿ ಲೆಫ್ಟ್ ಸೈಡಲ್ಲಿ ಎರಡು ದೋಸೆ ಕಾರ್ನರು ಹೋಟೆಲ್ ಇದೆ. ಅಲ್ಲಿ ಲೆಫ್ಟ್ ತಗೊಂಡು ಆ್ಯಸ್ it straight ನೀವು ಬಂದುಬಿಟ್ರೆ ನಾಲ್ಕೇ ಕಿಲೋಮೀಟ್ರು. ಬಲಭಾಗದಲ್ಲಿ ದೇವಿಯ ದೇವಸ್ಥಾನವಿದೆ, ಎಡಭಾಗದಲ್ಲಿ ತೋಟಕ್ಕೆ ಹೋಗುತ್ತೆ. ಅಲ್ಲೇ ಇವರ ನೀರ ಸ್ಟೋರು. Thank you.